ಉಗ್ರರೂಪ ತೋರಿದ ತೋಳದ ಅಟ್ಟಹಾಸಕ್ಕೆ ಬಲಿಯಾದ ಎಂಟಕ್ಕೂ ಹೆಚ್ಚು ಮೇಕೆಗಳು. ರಾತ್ರಿ ಹೊತ್ತು ಶೆಡ್ನಲ್ಲಿ ಮಲಗಿದ್ದ ಮೇಕೆಗಳನ್ನ ಜವರಾಯನ ರೂಪದಲ್ಲಿ ಬಂದ ತೋಳ ಮನಬಂದಂತೆ ಮೈಮೇಲೆ ಎಗರಿ ಸಾಯಿಸಿರುವ ಘಟನೆ ಸಂಭವಿಸಿದೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಕುಲಹಳ್ಳಿ ಗ್ರಾಮದ ಪೈಗಂಬರ್ ಮೌಲಾಸಾಬ್ ಖಾಲಿಖಾನ್ ಅವರ ತೋಟದ ಶೆಡ್ ಒಂದರಲ್ಲಿ ರಾತ್ರಿ ಮಲಗಿರುವ ಎಂಟರಿಂದ ಹನ್ನೆರಡು ಮೇಕೆಗಳನ್ನ ಸಾಯಿಸಿರುವ ಘಟನೆ ಗ್ರಾಮಸ್ಥರಲ್ಲಿ ಭಯದ ಆತಂಕ ಉಂಟು ಮಾಡಿದೆ. ಈ ಕೃತ್ಯವನ್ನ ನೋಡಲು ಬಂದ ಪಶು ವೈದ್ಯರು ಹಾಗೂ ಮಲ್ಲು ನಾವಿ ಅರಣ್ಯಾಧಿಕಾರಿಗಳು ಅವರು ರೈತರ ಒಂದು ಲಕ್ಷಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ ಹಾನಿಯಾಗಿದ್ದು, ಸರ್ಕಾರಕ್ಕೆ ಮನವಿ ಮಾಡಿ ರೈತರಿಗೆ ಸಹಾಯಧನ ನೀಡುವ ಹಾಗೆ ಮನವಿ ಮಾಡ್ತೀನಿ ಎಂದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆದ ಶ್ರೀಮತಿ ಸಾವಿತ್ರಿ ಪೂಜಾರಿ, ಸದಸ್ಯರು, ರೈತರು ಉಪಸ್ಥಿತರಿದ್ದರು.
ಏನು ನಿನ್ನೆ ತೊಗೊಂಬಂದಾರ ಅವ್ರು ಮಾರ್ಕೆಟ್ದಿಂದ. ಅದರ ರಾತ್ರಿ ಹೊತ್ತನ ಆಕಸ್ಮಿಕವಾಗಿ ಕಾಡು ಪ್ರಾಣಿಗಳ ಅಟ್ಯಾಕ್ ಆಗಿ ಅಷ್ಟೂ ಒಂದು ಸುಮಾರು ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಮಾರ್ಕೆಟ್ ಮೌಲ್ಯ ಇರುವಂಥ ಎಂಟು ಅಡಲ್ಟ್ ಹೋತುಗಳು ಅಟ್ಟು ಅಸುನೀಗಿದಾವೆ ರೀ. ಇದಕ್ಕೆ ನಾವು ಸರ್ಕಾರದಿಂದ, ಅರಣ್ಯ ಇಲಾಖೆಯಿಂದ ಸರ್ಕಾರ ಪರಿಹಾರಧನಕ್ಕಾಗಿ ನಾವು ನಮ್ಮ ಇವರಿಂದ ಅರ್ಜಿ ಕೊಟ್ಟಾರ. ಅದನ್ನು ನಾವು ಮೇಲೆ ಪ್ರಸ್ತಾವನೆಯನ್ನು ಕಳಿಸಿ ರೈತರಿಗೆ ಪರಿಹಾರಧನ ಕೊಡುವ ವ್ಯವಸ್ಥೆಯನ್ನು ಮಾಡ್ತೀವಿ.
ಇರುವಂಥ ವ್ಯವಸ್ಥೆ ಮಾಡ್ತಾರೆ. ಸರಿ ಸರ್.
ಎಷ್ಟು ಗಂಟೆಗೆ ಸಂಭವಿಸೈತ್ರಿ ಇದು ನೈಟ್?
ಸರ ಬಾರ ಒಂದಕ್ಕಾಗಿದೆ ಸರ್.
ಇದು ತೋಳ ಅಂಥೇಳಿ ನಿಮ್ಮ ಅಭಿಪ್ರಾಯ?
ಹಾಂ, ತೋಳದ ಬಂದೈತೆ ರೀ. ನಿನ್ನೆ ತಂದಿದ್ದು ಸರ ಒಂದು ಆರು ಮರಿಗಳು.
ಹಾಂ ರೀ.
ತರಾಂತಿ ಅರವತ್ತೆಂಟು ಸಾವಿರ ರೂಪಾಯಿ ಕೊಟ್ಟು ತಂದಿವಿ ರೀ. ಮ ಪೈಲಿದು ಎರಡು ಇದ್ದು ರೀ, ಅದು ಮೂವತ್ತೆರಡು ಸಾವಿರ ರೂಪಾಯಿ ಕೊಡ್ತಂದ್ವಿ.
ಈಗ ಸಂಬಂಧಪಟ್ಟ ಅಧಿಕಾರಿ ಅಧಿಕಾರಿಗಳು ಬಂದು ಏನಂತ ಹೇಳಿರ್ತೀರಿ?
ನಿಮ್ಮ ಪರಿಹಾರ ಕೊಡ್ತೀವಿ ಅಂತೀವಿ.
ಕೊಡ್ತೀವಿ ಅಂದ್ರೆ.
ಹಾಂ ರೀ.
ಆಮೇಲೆ ನಿಮ್ಮ ಪಂಚಾಯತ್ ವತಿಯಿಂದ?
ಪಂಚಾಯತಿದು ಈಗ ಬಂದಾರ ರೀ ಅವ್ರು ಮಾತು.
ಹಾಂ, ತಮ್ಮ ಹೆಸರು?
ಪೈಗಂಬರ್.
ಅಡ್ರೆಸ್ ರೀ?
ಪೈಗಂಬರ್ ಮೌಲಾ ಸಾಬ್ ಖಾಲಿಕ್.
ಮೇಡಮ್, ರೈತರಿಗೆ ಈ ಥರ ಕಷ್ಟ ಆಗೈತ್ರಿ ಈಗ ರಾತ್ರಿ ವೇಳೆ ಈ ಸೇಮ್ ಆಗೈತ್ರಿ.
ಹ್ಞೂ ರೀ.
ಇದ್ರ ಬಗ್ಗೆ ತಮ್ಮ ಪಂಚಾಯತ್ ವತಿಯಿಂದ ಏನಾದರೂ ಸಹಾಯ ಸಹಕಾರ ನೀಡಬಲ್ಲಿರಾ?
ಹ್ಞೂ ರೀ. ಪಂಚಾಯ್ತಿ ವತಿಯಿಂದ ಏನು ಸಹಾಯ ಆಕೈತೆ ರೀ ಅದನ್ನೆಲ್ಲ ಮಾಡಿ ಕೊಡ್ತೀವಿ ರೀ. ಸಡ್ಡ ಇದು ಅವ್ರಿಗೇನು ಮತ್ತೆ ಬ ಅನುದಾನ ಅದು ಬರ್ತಿತ್ತಂದ್ರೆ ನೋಡಿ ಹಾಕಿಸ್ಕೊಡ್ತೀವಿ ಸರ್.
ಓಕೆ, ತಮ್ಮ ಹೆಸರು?
ಸಾವಿತ್ರಿ ಅಶೋಕ್ ಪೂಜಾರಿ.